ನಮಸ್ಕಾರ, Kumar ಭಕ್ತಿಬೆಳಕು ಯೂಟ್ಯೂಬ್ ಚಾನಲ್ ನೋಡುಗರಿಗೆ. ಇವತ್ತಿನ ದಿನ ಗದಗ ಮತ್ತು ಬೆಟಗೇರಿ ನಗರದೊಳಗೆ, ಇದು ಒಂದು ಬೆಟಗೇರಿ ಏರಿಯಾ. ಆ ಒಂದು ಬೆಟಗೇರಿ ಏರಿಯಾದೊಳಗೆ ಗಣಪತಿ ಪ್ರತಿಷ್ಠಾಪಿಸಿದ ವಿಶೇಷವಾಗಿ ರಂಗೋಲಿ ಸ್ಪರ್ಧೆ ಐತಿ ನೋಡ್ರಿ. ಇಲ್ಲಿ ನಾನಾ ಥರದ ರಂಗೋಲಿ ಸ್ಪರ್ಧಾಳುಗಳು ಅದಾರ ನೋಡ್ರಿ. ಇಲ್ಲಿ ಆ ಒಂದು ರಂಗೋಲಿಯನ್ನು ಬಿಡಿಸ್ಯಾರ. ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿ ಅವರ ರಂಗೋಲಿಯನ್ನು ಚಿತ್ರಿಸಿರುವಂಥ ಸ್ಪರ್ಧಾಳುಗಳು ನೋಡ್ರಿ. ಇವ್ರು ಯಾವ್ಯಾವ ಥರ ಬಿಡಿಸ್ಯಾರ ನೋಡ್ರಿ. ನಾನಾ ಥರದ ಚಿತ್ರವನ್ನು ಬಿಡಿಸ್ಯಾರ. ಇಲ್ಲಿ ಇನ್ನೂ ಬಿಡಿಸಾಕತ್ತಾರ ನೋಡ್ರಿ. ಎಲ್ಲದರಾಗೂ ಎಲ್ಲರೂ ಗಣಪತಿಯನ್ನು ಬಿಡಿಸ್ಯಾರ, ಗಣಪತಿ ಚಿತ್ರವನ್ನು ಚಿತ್ರಿಸ್ಯಾರ ನೋಡ್ರಿ. ಆ ರಂಗೋಲಿ ಸ್ಪರ್ಧೆಯನ್ನು ಏರ್ಪಡಿಸ್ಯಾರ. ಆ ರಂಗೋಲಿ ಸ್ಪರ್ಧೆಯೊಳಗೆ ಭಾಗವಹಿಸಿ ತಮ್ಮ ಕಲೆಯನ್ನು ಪ್ರದರ್ಶಿಸ್ಯಾರ ನೋಡ್ರಿ. ನೋಡ್ರಿ, ಎಷ್ಟೊಂದು ವಿಶೇಷವಾಗಿ ಚಿತ್ರವನ್ನು ಬಿಡಿಸ್ಯಾರ. ನಾನಾ ಥರದ ಚಿತ್ರಗಳನ್ನು ಬಿಡಿಸ್ಯಾರ ರಂಗೋಲಿ ಸ್ಪರ್ಧಾಳುಗಳು ನೋಡ್ರಿ. ಈ ಒಂದು ganeshotsava, ಸಾರ್ವಜನಿಕ ganeshotsava, ಇದು ಗದಗ ಬೆಟಗೇರಿ. ಆ ಒಂದು ಬೆಟಗೇರಿ ಒಳಗೆ ಈ ಥರ ರಂಗೋಲಿ ಸ್ಪರ್ಧೆ ಏರ್ಪಡಿಸಿದ್ರು. ರಂಗೋಲಿ ಸ್ಪರ್ಧೆ ಒಳಗೆ ಭಾಗವಹಿಸಿ ತಮ್ಮ ಚಿತ್ರಕಲೆಯನ್ನು ಬಿಡಿಸ್ಯಾರ ನೋಡ್ರಿ. ನೋಡ್ರಿ, ಯಾವ್ಯಾವ್ರು ತಮ್ಮ ಕಲೆಯನ್ನು ಯಾವ ಥರ ಪ್ರದರ್ಶಿಸ್ಯಾರ ನೋಡ್ರಿ. ನಾನಾ ಥರದ ಚಿತ್ರನ ಬಿಡಿಸ್ಯಾರ. ಸಣ್ಣ ಸಣ್ಣ ಮಕ್ಕಳುಗಳನ್ನು ಭಾಗವಹಿಸ್ಯಾರ, ದೊಡ್ಡ ದೊಡ್ಡವರು ಸಹ ಭಾಗವಹಿಸ್ಯಾರ ನೋಡ್ರಿ. ನೋಡ್ರಿ, ಇಲ್ಲಿ ರಂಗೋಲಿ ಬಿಡಿಸಿದಂಥ ರಂಗೋಲಿ ಪೌಡ್ರನ್ನ ಎಲ್ಲವನ್ನು ತೆಗಿಯಾಕತ್ತಿದ್ರು. ಯಾಕಂದ್ರೆ ಅವರು ಬಿಡಿಸಿರುವ ಚಿತ್ರವನ್ನು ಎಲ್ಲ ಪೂರ್ಣಗೊಳಿಸಿದರು ನೋಡ್ರಿ. ನಾನಾ ಥರದ ಬಗೆ ಬಗೆಯ ಬಣ್ಣ ಬಣ್ಣದ ರಂಗೋಲಿ ಪುಡಿ, ಆ ರಂಗೋಲಿ ಪೌಡ್ರದಿಂದ ನಾನಾ ಥರದ ಚಿತ್ರನ ಬಿಡಿಸ್ಯಾರ ನೋಡ್ರಿ. ನೋಡ್ರಿ, ಒಂದೊಂದಾಗಿ ಚಿತ್ರವನ್ನು ನೋಡೋಣ ಬರ್ರಿ. ನೋಡ್ರಿ, ಈ ಒಂದು ಸಣ್ಣ ವಿದ್ಯಾರ್ಥಿ ನೋಡಿ, ಈ ಚಿತ್ರನ ಬಿಡಿಸಿದ, ಈ ಚಿತ್ರ ಬಿಡಿಸಿದವರು ಇವರು ನೋಡ್ರಿ. ಎಷ್ಟು ಚಂದ ಬಿಡಿಸ್ಯಾರ ನೋಡ್ರಿ. ಈ ಒಂದು ಚಿತ್ರಕಲೆಯನ್ನು ಗುರುತಿಸಿ ಇದರ ಒಂದು ಬಹುಮಾನವನ್ನು ಘೋಷಣೆ ಮಾಡೋಕೆ ಕೆಲವು ಇಲ್ಲಿ ಚಿತ್ರಿಸಿರುವ ಶಿಕ್ಷಕಿಯರು ಅದಾರ ನೋಡ್ರಿ. ಆ ಆಡಳಿತ ಮಂಡಳಿಯವರು, ಶಿಕ್ಷಕರು ಇವರು.
ಗುರುಮಾತೆಯರು ಈ ಒಂದು ಎಲ್ಲ ಸ್ಪರ್ಧಾಳುಗಳ ಚಿತ್ರವನ್ನು ಇವರು ಅದನ್ನು ಪರೀಕ್ಷಿಸಿ ಒಂದನೇ ಬಹುಮಾನ, ಎರಡನೇ ಬಹುಮಾನ, ಮೂರನೇ ಬಹುಮಾನ ಈ ಥರ ಘೋಷಣೆ ಮಾಡುವಂಥ ಶಿಕ್ಷಕಿಯರು. ಈ ಒಂದು ಗುರುಮಾತೆಯರ ಪ್ರಕಾರ ಯಾವ್ದು ಫಸ್ಟ್ ಬರ್ತಾ ನೋಡೋಣ. ನೋಡ್ರಿ, ಸಣ್ಣ ಸಣ್ಣವರು ಭಾಗವಹಿಸ್ಯಾರ, ದೊಡ್ಡವರು ಸಹ ಭಾಗವಹಿಸ್ಯಾರ. ಇದರೊಳಗೆ ಎರಡು ಭಾಗಗಳನ್ನು ಮಾಡ್ಯಾರ. ದೊಡ್ಡವರಿಗಾಗಿ ಒಂದು ಸಪ್ರೇಟ್, ಸಣ್ಣವರಿಗೆ ಸಪ್ರೇಟ್. ಆ ಒಂದು ಸ್ಪರ್ಧೆಯನ್ನು ಏರ್ಪಡಿಸ್ಯಾರ ಸಣ್ಣ ವಿಭಾಗದೊಳಗೆ. ನೋಡ್ರಿ, ಈ ಒಂದು ಮಕ್ಕಳುಗಳು ಭಾಗವಹಿಸಿದ ಚಿತ್ರಗಳನ್ನು ನಾವು ನೋಡಾಕತ್ತೇವೆ ಈಗ. ಎಲ್ಲವನ್ನು ಪರೀಕ್ಷೆ ಮಾಡಕತ್ತಾರ, ಪರೀಕ್ಷಿಸಕತ್ತಾರ. ನೋಡ್ರಿ, ನಿಮ್ಮ ಒಂದು ಅಂದಾಜು ಪ್ರಕಾರ ನಿಮಗೆ ಇಷ್ಟ ಆದಂಥ ಒಂದು ಚಿತ್ರಕಲೆಯನ್ನು ನೀವು ಗುರುತಿಸ್ರಿ, ನಮಗೆ ಕಮೆಂಟ್ ಮಾಡಿರಿ. ನೋಡ್ರಿ, ಇವರು ಎಷ್ಟು ಚಂದ ಬಿಡಿಸ್ಯಾರ. ಎಲ್ಲ ಚಿತ್ರಗಳನ್ನು ಅವರು ಒಂದಕ್ಕೊಂದು ಟ್ಯಾಲಿ ಮಾಡ್ತಾರೆ, ಪರೀಕ್ಷಿಸಕತ್ತಾರ. ನೋಡೋಣ ಯಾವ ಒಂದು ಮೊದಲನೇ ಬಹುಮಾನ ತಗೋತೈತಿ. ನಿಮ್ಮ ಅಂದಾಜು ಪ್ರಕಾರ ನಿಮಗೆ ಅನಿಸಿಕೆ ಒಂದು ಚಿತ್ರದ ಹೆಸರನ್ನು ನೀವು ಗುರುತಿಸ್ರಿ, ನಮ್ಗೆ ಕಮೆಂಟ್ ಮಾಡಿರಿ. ನೋಡ್ರಿ, ಇವರು ಗಣಪತಿಯನ್ನ ಚಿತ್ರ ಬಿಡಿಸ್ಯಾರ ನೋಡ್ರಿ ರಂಗೋಲಿ ಒಳಗೆ. ಇವರು ಹೂಗಳನ್ನು ಬಿಡಿಸಿದ ಒಬ್ಬರು ಸ್ಪರ್ಧಿ ಚಿತ್ರ ಇದು. ಅದರ ಪ್ರಕಾರ ನೋಡ್ರಿ, ಇಲ್ಲಿ ನೋಡ್ರಿ ಎಷ್ಟು ದೊಡ್ಡದ ಒಂದು ರಂಗೋಲಿ ಚಿತ್ರವನ್ನು ಬಿಡಿಸ್ಯಾರ. ಈ ರಂಗೋಲಿ ಚಿತ್ರ ಬಿಡಿಸಿದ ಇವರು ಮಹನೀಯರು ನೋಡ್ರಿ. ಇವರನ್ನು ನೋಡ್ರಿ, ಈ ಚಿತ್ರವನ್ನು ಬಿಡಿಸ್ಯಾರ ನೋಡ್ರಿ. ಈ ಒಂದು ರಂಗೋಲಿ ಚಿತ್ರವನ್ನು ಬಿಡಿಸಿದವರು ಇದರ ಹತ್ರ ಯಾರೂ ಇಲ್ಲ ನೋಡ್ರಿ. ಇವರು ಒಂದು ಅತ್ಯುತ್ತಮ ಚಿತ್ರವನ್ನು ಬಿಡಿಸ್ಯಾರ. ಇವರು ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿದ ಮಹಿಳೆಯರು ನೋಡ್ರಿ. ಇವ್ರು ಯಾವ ಥರದ ಚಿತ್ರವನ್ನು ಬಿಡಿಸ್ಯಾರ ನೋಡ್ರಿ. ಇವರು ಒಂದು ಗಣಪತಿ ಚಿತ್ರ ಬಿಡಿಸ್ಯಾರ. ಬಣ್ಣ ಬಣ್ಣದ ಪುಡಿಯನ್ನು ಅಂದ್ರೆ ರಂಗೋಲಿ ಪೌಡರ್ ಹಾಕ್ಯಾರ. ಇವು ಅಕ್ಕಿ ನೋಡ್ರಿ ಇಲ್ಲಿ, ಆ ಅಕ್ಕಿಗೆ ಹೆಂಗೆ ಬಣ್ಣವನ್ನು ಕೊಡಿಸ್ಯಾರ, ತುಂಬ್ಯಾರ ನೋಡ್ರಿ. ನೋಡ್ರಿ ಇಲ್ಲಿ ಅಕ್ಕಿ ಎಷ್ಟು ಚೆಂದಾಗಿ ಬಿಡಿಸ್ಯಾರ ನೋಡ್ರಿ. ಇಲ್ಲಿ ಒಂದು ನೋಡ್ರಿ ಎಷ್ಟು ದೊಡ್ಡದಾಗಿ ಬಿಡಿಸ್ಯಾರ. ಗಣಪತಿನೂ ಚೆಂದಾಗೈತಿ ನೋಡ್ರಿ. ನಮ್ಮ ರಾಷ್ಟ್ರೀಯ ಪಕ್ಷ, ರಾಷ್ಟ್ರ ಹೂವು ಎಷ್ಟು ಮುದ್ದಾಗಿ ಬಿಡಿಸ್ಯಾರ ಬರ್ರಿ. ಇದ್ರ ಬಗ್ಗೆ ಒಂದು ಈ ಕಮಿಟಿಯ ನಿರ್ಣಯದೊಳಗೆ ಯಾವ್ದ್ಯಾವ್ದು ಅವರಿಗೆ ಅಚ್ಚುಮೆಚ್ಚಿನ ಒಂದು ರಂಗೋಲಿ ಚಿತ್ರ ಆಗೈತೆ ಅಂತ ನೋಡೋಣ ಬರ್ರಿ.
ಇಲ್ಲಿ ರಂಗೋಲಿ ಹಾಕಿದಂತ ಎಲ್ಲರಿಗೂ ಧನ್ಯವಾದಗಳು.
ಪ್ರತಿಯೊಬ್ಬ ಮಕ್ಕಳು ಹಾಗೂ ಮಹಿಳೆಯರು ತಮ್ಮ ತಮ್ಮ ಕಲೆಯಲ್ಲಿ ತಮ್ಮ ಪ್ರದರ್ಶನವನ್ನ ನೀಡಿದ್ದೀರಿ. ಹಾಗೆ ನಾವು ನಿರ್ಣಯ ತೆಗೆದುಕೊಳ್ಬೇಕಾದ್ರೆ ನಿಮ್ಮ ಬಣ್ಣ, ರಂಗೋಲಿ ಹಾಕಿರುವಂತದನ್ನ ನೋಡಿ ನಾವು ಆಯ್ಕೆ ಮಾಡಿದ್ದೇವೆ. ಇದರಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಬರೋದು ಮುಖ್ಯ ಅಲ್ಲ, ಭಾಗವಹಿಸೋದು ಮುಖ್ಯ. ಈ ವರ್ಷ ಬರ್ದೇ ಇದ್ರೂ ಮುಂದಿನ ವರ್ಷ ನೀವು ಬರಲೇಬಹುದು. ಅದಕ್ಕಾಗಿ ತಾವು ಈ ಒಂದು ನಿರ್ಣಯವನ್ನ ಅಂತಿಮಗೊಳಿಸತಕ್ಕದ್ದು. ಮೊಟ್ಟ ಮೊದಲನೇದಾಗಿ ಇಲ್ಲಿ ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿದಂತ ಎಲ್ಲ ಮಕ್ಕಳಿಗೂ ಹಾಗೂ ಮಹಿಳೆಯರಿಗೂ ತುಂಬ ಹೃದಯದ ಧನ್ಯವಾದಗಳು. ಮಕ್ಕಳ ವಿಭಾಗದಲ್ಲಿ ತೃತೀಯ ಸ್ಥಾನ 10ನೇ ನಂಬರ್ ಧನ್ಯಾ ಕಾಕಿ, ದ್ವಿತೀಯ ತನುಶ್ರೀ ಅರ್ಸಿತಿ, ಪ್ರಥಮ ಅದಿತಿ ಅರ್ಸಿತಿ. ಈ ಮಕ್ಕಳು ಪ್ರಥಮ, ದ್ವಿತೀಯ, ತೃತೀಯ ಬಹುಮಾನವನ್ನ ಹಂಚಿಕೊಂಡಿದ್ದಾರೆ. ಇನ್ನ ಮಹಿಳೆಯರಲ್ಲಿ ತೃತೀಯ ಸ್ಥಾನ ನಂಬರ್ 3 ಲಕ್ಷ್ಮಿ ಕಟ್ವಟೆ, ದ್ವಿತೀಯ ಸ್ಥಾನ 8 ಅಶ್ವಿನಿ ಜಿತೂರಿ. ಇನ್ನ ಪ್ರಥಮ ಬಹುಮಾನ ನಂಬರ್ 2 ಜಯಶ್ರೀ. ಈ ಪ್ರಥಮ, ದ್ವಿತೀಯ, ತೃತೀಯ ಪಡೆದಂತ ಸ್ಥಾನವನ್ನು ಪಡೆದಂತ ಮಹಿಳೆಯರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಇನ್ನೊಂದು ಕಮಿಟಿಯವರು ನಿರ್ಣಯವನ್ನು ತೆಗೆದುಕೊಂಡಿದ್ದಾರೆ, ಸಮಾಧಾನಕರ ಬಹುಮಾನ ಕೊಡಬೇಕಂತೇಳಿ. ನಂಬರ್ 7 ಪಲ್ಲವಿ ಗಂಜಿ ಇವರಿಗೆ ಸಮಾಧಾನಕರ ಬಹುಮಾನವನ್ನು ನೀಡಲಿದ್ದಾರೆ. ಹಾಗಾಗಿ ಅವ್ರಿಗೂ ಸಹಿತ ಅಭಿನಂದನೆ.
ನೋಡ್ರಿ, ಈ ಥರ ಒಂದು ಅವರಲ್ಲಿ ಇರುವಂಥ ಕಲೆಯ ಒಂದು ಚಿತ್ರವನ್ನು ಬಿಡಿಸಿ ಈ ಒಂದು ಸಾರ್ವಜನಿಕರಲ್ಲಿ ಎಷ್ಟೊಂದು ಒಂದು ಅಚ್ಚುಮೆಚ್ಚನ್ನು ಪಡ್ಕೊಂಡ್ರು. ಅವರ ಒಂದು ಕಲೆಗೆ ಮೆಚ್ಚಿರುವಂಥ ಕಮಿಟಿಯವರು ಅವರಿಗೆ ಸೂಕ್ತವಾದಂಥ ಒಂದು ಬಹುಮಾನವನ್ನು ಕೊಟ್ಟಾರ. ಅದರ ಪ್ರಕಾರ ಸ್ಪರ್ಧೆಯಲ್ಲಿ ಭಾಗವಹಿಸಿರುವಂಥ ಇನ್ನಿತರ ಬಹುಮಾನವನ್ನು ಪಡೆದೇ ಇರುವಂಥ ಸ್ಪರ್ಧಾಳುಗಳಿಗೆ ಸಮಾಧಾನಕರ ಬಹುಮಾನವನ್ನು ಕೊಟ್ಟರು. ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದವರು, ನಡೆಸಿದವರು ಶ್ರೀ ಸಾರ್ವಜನಿಕ ಗಜಾನನೋತ್ಸವ ಕಮಿಟಿ, ಗದಗ ಬೆಟಗೇರಿ. ಈ ಒಂದು ಗಣಪತಿ ಕಾರ್ಯಕ್ರಮದ ಅಂಗವಾಗಿ ಇನ್ನೊಂದು ವಿಶೇಷ ಕಾರ್ಯಕ್ರಮ ಐತಿ. ಆ ಒಂದು ಕಾರ್ಯಕ್ರಮ ದೃಶ್ಯಾವಳಿಗಳು, ಕೆಲವೊಂದು ಪೌರಾಣಿಕ ದೃಶ್ಯಗಳನ್ನು ಈ ಒಂದು ಮಂಡಳಿ ಒಳಗೆ ತೋರಿಸ್ತಾರೆ. ಅದನ್ನು ಮುಂದಿನ ಒಂದು ವಿಡಿಯೋದಾಗ ನೋಡೋಣ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.